ವಿದ್ಯಾರ್ಥಿಗಳಿಗೆ ಎಜುಕೇಷನ್ ಲೋನ್ ಸಿಗ್ತದೆ ನಮ್ಮ ಜಿಲ್ಲೆಯಲ್ಲಿ ಸರ್. ನೂರಾರು ವಿದ್ಯಾರ್ಥಿಗಳಿಗೆ ಅದು ಭವಿಷ್ಯ ಅತಂತ್ರವಾಗಿದೆ.
ನೋಡೋಣ, ಈಗ ಬ್ಯಾಂಕರ್ಸ್ ಮೀಟಿಂಗಲ್ಲಿ ಮಾತಾಡ್ತೀನಿ.
ಹಾಂ ಸರ್.
ಈ ಕಡೆ.
ಸರ್, ಈ ಗೋದಾವರಿ ಹೆಚ್ಚುವರಿ ನೀರನ್ನು ತಮಿಳುನಾಡು
ಈಗ ಅದ್ರ ಬಿಡ್ರಿ, ಎರಡು ವಿಚಾರ. ಈಗ ಲಾಸ್ಟ್ ಟೈಮ್ ಬಂದಾಗ ಸೋಯಾಬೀನದ್ದು ಒಂದು ವಿಚಾರ ಹೇಳಿದ್ದೆ. ನಿನ್ನೆ ರಾಣೆಬೆನ್ನೂರಲ್ಲಿ ಕಳಪೆ ಬೀಜ ಆಗಿದೆ ಅಂತ ಕೇಸ್ ಮಾಡಿದ್ದಾರೆ. ಗೊಬ್ಬರ ಸಿಗ್ತಾ ಇಲ್ಲ, ಯೂರಿಯಾ ಸಿಗ್ತಾ, ಮಳೆ ಜಾಸ್ತಿ ಆಗಿದ್ದರಿಂದ ಜಾಸ್ತಿ ಯೂರಿಯಾ ಬೇಕು, ಅದ್ರ ತಕ್ಕಾಗಿ ಯೂರಿಯಾ ತರಿಸ್ಕೊಂಡಿಲ್ಲ, ಸರಿಯಾಗಿ ಸಿಗ್ತಾ ಇಲ್ಲ, ರೈತರಿಗೆ ಸಿಗ್ತಾ ಇಲ್ಲ. ಮತ್ತು ಇದು ಬಂದಿದ್ದೆಲ್ಲ ಹೋಲ್ಸೇಲ್ನವ್ರಿಗೆ ಇವರು ದುಡ್ಡು ದುಡ್ಡು ತೊಗೊಂಡು ಮಾರಾಟ ಮಾಡ್ಕೊಂಡಿದ್ದಾರೆ. ನಾನು ನೇರವಾಗಿ ಆರೋಪ ಮಾಡ್ತೀನಿ, ಕೃಷಿ ಇಲಾಖೆ ಮೇಲೆ ದುಡ್ಡು ತೊಗೊಂಡು ಮಾರಾಟ ಮಾಡ್ಕೊಂಡಿದ್ದಾರೆ. ಅಲ್ಲಿ ಸೊಸೈಟಿಗಳಿಗೂ ಕೊಡ್ತಾ ಇಲ್ಲ, ಅಲ್ಲಿ ಲೋಕಲ್ ಡೀಲರ್ಸ್ಗೂ ಕೊಡ್ತಾ ಇಲ್ಲ. ಹೀಗಾಗಿ ರೈತರಿಗೆ ಯೂರಿಯಾ ಗೊಬ್ಬರ ಅತ್ಯಂತ ಅವಶ್ಯಕತೆ, ಅದು ಸಿಗ್ತಾ ಇಲ್ಲ. ಏನು ಏನು
ಉಸ್ತುವಾರಿ ಮಿನಿಸ್ಟರ್ ಎಲ್ಲ ಎಲ್ಲ ಸರಿಯಾಗಿದೆ, ಯಾವುದೂ ತೊಂದರೆ ಇಲ್ಲ ಅಂತ.
ಅಲ್ಲ, ಕಣ್ಣು ಮುಚ್ಕೊಂಡ್ರೆಲ್ಲ ಸರಿ ಕಾಣ್ತದೆ, ಕಣ್ಣು ತೆಗೆತಾನೆ ಎಲ್ಲ ಗೊತ್ತಾಗುತ್ತೆ
ಕೆ ಡಿ ಪಿ ಮೀಟಿಂಗ್ ಮಾಡಿ ಹೋದ್ರು ಅಂದ್ರೆ ಸರ್, ಮತ್ತೆ ಇಲ್ಲಿ ಜಿಲ್ಲೆಗೆ ಬರ್ತಿಲ್ಲ ಸರ್ ರಿವ್ಯೂ ಮಾಡಕ್ಕೆ ಅವರು. ಈಗ ಸಾಕಷ್ಟು ಅನಾಹುತಗಳಾಗಿದೆ ಇಲ್ಲಿ.
ನಮಗೆ. ನೋಡ್ರಿ, ಅಲ್ಲ, ಅದು ನನಗೆ ಇಂಪಾರ್ಟೆಂಟು ಯಾರು ಬರ್ತಾರೆ ಯಾರು ಹೋಗ್ತಾರೆ ಅನ್ನೋದಕ್ಕಿಂತ ಇಲ್ಲಿ ಕಾಲ ಕಾಲಕ್ಕೆ ಏನು ಕೆಲಸಗಳಾಗಬೇಕು ಅವು ಆಗಬೇಕು. ಈಗ ಹಂಗಾಮಿದೆ, ಮನ್ ಮನ್ಸೂನ್ ಇದೆ, ಮನ್ಸೂನಲ್ಲಿ ರೈತರಿಗೆ ಏನು ಬೇಕು, ಇದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡಬೇಕು, ಗೊಬ್ಬರ ಕೊಡಬೇಕು, ಬೀಜ ಕೊಡಬೇಕು. ಆ ಕೆಲಸ ಮಾಡಲಿ, ಅದು ಆಗ್ತಾ ಇಲ್ಲ ಇವತ್ತು. ಹಾವೇರಿ ಜಿಲ್ಲೆಯ ಅನ್ನ ಕೃಷಿ ಇಲಾಖೆ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದೆ, ರೈತರು ನಿರ್ಲಕ್ಷ್ಯ ಮಾಡಿದೆ.
ಈಗ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರಿಂದ ಹಿಡಿದು ಸ್ಟೇಜ್ ಮೇಲೇ
ಆ ಕಡೆ ಯಾರಂದ್ರ ಸರಿ. ಆ ಕಡೆ
ಸ್ವಲ್ಪ
ಏನು ಶಾಸಕರಿಗೆ ಕೊಡ್ಲಿಕ್ಕೆ ದುಡ್ಡಿಲ್ಲ ಅನ್ನುವಂಥ ಬಹಿರಂಗವಾದಂಥ ಹೇಳಿಕೆಗಳನ್ನು ಕೊಡುವಂಥ ಪರಿಸ್ಥಿತಿಗೆ ಬಂದಿದೆಯಲ್ಲ.
ಸರಿ, ಸರ್, ಆ ಕಡೆ.
ಸತ್ಯ ಹೇಳಿದಾರಪ್ಪ.
ಕ್ಯಾಮ್ರಾ.
ಎಷ್ಟು ದಿವ್ಸ ಎಷ್ಟು ದಿವ್ಸ ಅಂತ ಸುಳ್ಳನ್ನು ಹೇಳಿ ಮರೆಮಾಚಕ್ಕೆ ಸಾಧ್ಯ?
ಸಿ ಲೋಗೋ ಸೀದಾ ಇಡು. ಲೋಗೋ ಸೀದಾ ಇಡ್ರಿ.
ನಾಗರಾಜ್ ಫುಲ್ ಪ್ರೇಮ ಬಂತ
ಸತ್ಯ ಒಂದಿಲ್ಲ ಒಂದು ದಿವಸ ಹೊರಗೆ ಬರಬೇಕು, ಯಾವುದಾದ್ರೂ ರೂಪದಲ್ಲಿ ಬರ್ತದೆ. ಮತ್ತು ಪರಮೇಶ್ವರರ ಬಾಯಲ್ಲಿ, ಪರಮೇಶ್ವರನ ಬಾಯಲ್ಲಿ ಬಂದಾಗ ಅದು ಶಿವನ ಬಾಯಲ್ಲಿ ಬಂದಂಗೆ, ಅದು ಸತ್ಯನೇ.
ಸರ್, ಈಗ ಹಿಂದೆ ನಿಮ್ಮ ಸರ್ಕಾರಗಳಿದ್ದಾಗ ಇವರು ಶ್ವೇತಪತ್ರ ಹೊರಡಿಸಿ ಅಂತ ಡಿಮಾಂಡ್ ಮಾಡೋರು. ಆ ರೀತಿ ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಶ್ವೇತಪತ್ರ ಹೊರಡಿಸಬೇಕು ಅನ್ನುವಂಥ ಬೇಡಿಕೆ ಏನೇನಾದರೂ ಬಿಜೆಪಿ ಇಡುತ್ತಾ ವಿಪಕ್ಷಗಳು?
ಇವ್ರ ಹತ್ರ ಶ್ವೇತ್ ಪೇಪರ್ ಇಲ್ಲ, ಬ್ಲ್ಯಾಕ್ ಪೇಪರ್ ಇದೆ. ಆರ್ಥಿಕವಾಗಿ ಸಂಪೂರ್ಣವಾಗಿ ದಿವಾಳಿ ಆಗಿದೆ, ಬ್ಲ್ಯಾಕ್ ಆಗಿದೆ. ಅದು ಜನ ದಿನ ನಿತ್ಯ ಜನ ಅನುಭವಿಸ್ತಾ ಇದ್ದಾರೆ. ಇದಕ್ಕಿಂತ ದೊಡ್ಡ ಶ್ವೇತ್ ಪೇಪರ್ ಬೇಕಾ? ಎಲ್ಲ ರೇಟ್ಗಳು ಹೆಚ್ಚಾಗಿದೆ, ಎಲ್ಲ ಟ್ಯಾಕ್ಸ್ಗಳು ಹೆಚ್ಚಾಗಿದೆ, ದಿನನಿತ್ಯ ಅನುಭವಿಸ್ತಾ ಇದ್ದಾರೆ. ಪ್ರತಿಯೊಂದು ಕುಟುಂಬ ಒಂದು ವರ್ಷಕ್ಕೆ ಐವತ್ತು ಸಾವಿರ ರೂಪಾಯಿ ಹೆಚ್ಚಿಗೆ ಹೆಚ್ಚಿಗೆ ಹೊರೆಯನ್ನು ಹೊರಿತಾ ಇದೆ. ಮತ್ತು ಪ್ರತಿಯೊಂದು ಕುಟುಂಬಕ್ಕೆ ಮೇಲೆ ಇವಾಗ ಒಂದು ಲಕ್ಷ ರೂಪಾಯಿ ಸಾಲವನ್ನು ಅಡಿಷ್ನಲ್ ಆಗಿ, ಈಗ ಹಿಂದಿನ ಸಾಲಕ್ಕಿಂತ ಅಡಿಷ್ನಲ್ ಆಗಿ ಒಂದು ಒಂದು ಲಕ್ಷ ಪ್ರತಿಯೊಂದು ವ್ಯಕ್ತಿಯ ಮೇಲೆ ಮಾಡಿದ್ದಾರೆ.
ಲೋಗೋ ಸೀದಾ ಇಡು, ಲೋಗೋ ಸೀದಾ ಇಡು. ಮಿನ್ಸ್ತತಿ ಲೋಗೋ ಮಿನ್ಸ್ತತಿ.
ಇದಕ್ಕಿಂತ ದೊಡ್ಡ ಶ್ವೇತಪತ್ರ ಬೇಕಾ ನಿಮಗೆ?
ಹಾಂ.
ಈ ವಸತಿ ಹಗರಣದ ದೆಹಲಿಗೆ ಕರೆಸ್ಕೊಂಡು ಏನು ಹೇಳಿ ಏನು?
ಇಲ್ಲ, ಗೊತ್ತಿಲ್ಲ. ಆದರೆ ವಸತಿ ಹಗರಣ ಎಲ್ಲ ಸಾಮಾನ್ಯವಾಗಿದೆ. ಬಿ ಆರ್ ಪಾಟೀಲ್ರು ಹೇಳಿದ್ದಾರೆ, ನನಗೆ ಗೊತ್ತಿಲ್ಲ ಬಿ ಆರ್ ಪಾಟೀಲ್ರು ಈಗೇನು ಹೇಳ್ತಾರೆ ನೋಡಬೇಕು. ಯಾಕಂದರೆ ಲಾಸ್ಟ್ ಟೈಮ್ ಹೇಳಿದರು ಆಮೇಲೆ ಸುಮ್ಮನಾಗ್ಬಿಟ್ರು. ಈಗ ಮತ್ತೆ ಕರೆಸಿದ್ದಾರೆ, ಮತ್ತೆ ಸುಮ್ಮನೆ ಆಗ್ತಾರ? ಯೋಜನಾ ಆಯೋಗದ ಅಧ್ಯಕ್ಷ ಉಪಾಧ್ಯಕ್ಷರಾದರು, ಮತ್ತು ಈಗ ಏನಾದ್ರು ಕ್ಯಾಬಿನೆಟ್ ಎಕ್ಸ್ಪಾನ್ಷನಲ್ಲಿ ಅವಕಾಶ ಕೊಡ್ತಾರೆ ನೋಡೋಣ.
ಸರ್, ಈಗ ವಿಜಯೇಂದ್ರ ಅವರು ಮತ್ತೆ ಆರ್ ಅಶೋಕ್ ಅವರು ದೆಹಲಿಗೆ ಹೋಗಿದ್ರು ಸರ್. ವಾಪಸ್ ಬರುವಾಗ ವಿಜಯೇಂದ್ರ ಅವರು ಮಾತ್ರ ಬಂದಿದ್ದಾರೆ. ಎಲ್ಲೋ ಒಂದ್ ಕಡೆ ಬಂದ್
ನೋಡಿರಿ, ಅವ್ರು ಅವ್ರು ಅವ್ರವ್ರ ಕೆಲ್ಸಕ್ಕೆ ತಕ್ಕಾಗಿ ಹೋಗ್ತಾರೆ ಬರ್ತಾರೆ, ಅದಕ್ಕೆಲ್ಲ ನಾವು ರಿಯಾಕ್ಷನ್ ಮಾಡೋಕ್ಕಾಗತ್ತೆ.
ಸರ್ ಈ ಸರ್ ಸರ್.
ರಾಜ್ಯಾಧ್ಯಕ್ಷರ ಬದಲಾವಣೆ.